ಇತ್ತೀಚೆಗೆ ನೋಡಿರಬಹುದು ಹುಡುಬಾಗ ತಾಲೂಕಲ್ಲಿ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾ ಇದ್ದಾರೆ ಯಾಕಂದ್ರೆ ನಾವು ಅಂತ ಗೆದ್ದು ಸಾಕಷ್ಟು ಜನ ಸಮಾಜ ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಶಾಸಕನಾಗಿ ಬಯಸ್ತೀನಿ ನಾವು ನೀವು ಮಾಡ್ತಕ್ಕಂಥ ಕೆಲಸ ತುಂಬಾ ಇದೆ ಸಮಾಜ ಸೇವೆ ಮಾಡಿ ಸಮಾಜನ ಕಟ್ಟೋಣ ಯಾವುದು ವಿರೋಧವಿಲ್ಲದೆ ಯಾವುದೋ ವಿರೋಧ ಇದಿಲ್ಲ ಕೆಲಸ ಇಲ್ಲದೆ ನಾವೆಲ್ಲ ಸಮಾಜ ಕಟ್ಟ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಸದರು ಮೇಲೆ ಹಸಿರು ಆಗಿರ್ತಕ್ಕಂಥ ಕೋಮು ನಿರ್ದೇಶಕರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ನಾಗರಾಜನವರೇ ವೇದಿಕೆ ಮೇಲೆ ಮತ್ತೋರ್ವ ನಮ್ಮ ಕಾರ್ಯದರ್ಶಿಗಳು ಮತ್ತು ಡಿ ಸಿ ಮೇಲ್ ಸರ್ ಆಗಿರ್ತಕ್ಕಂಥ ಹಾಗೂ ಇವರಿನ ನಮ್ಮ ನಾಯಕರು ನಮ್ಮ ಹಿತೈಷಿಗಳು ಈ ಊರಿಗೆ ಬಂದ್ರೆ ಊಟ ಇಲ್ಲದೆ ಕಳಿಸಿರ್ತಕ್ಕಂಥ ನಮ್ಮ ಶ್ರವಣ ಪಕ್ಕದ ಊರಿನ ನಾಯಕರು ಮತ್ತು ಯುವ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರೇ ಪ್ರಧಾನ ಹಾಗು ನಮ್ಮ ಮುಖಂಡಗಳು ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮುಳ್ಳವ್ರೆ ಎನ್ ಆರ್ ಎಸ್ ಹಾಗೂ ನಮ್ಮ ನವರೇ ಕಾರನವ್ರೆ ವೇದಿಕೆ ಮುಂಬರು ಇರ್ತಕ್ಕಂಥ ಎಲ್ಲ ಯುವಕರು ಇತರರು ಅರ್ಥ ಇದಾರೆ ಅಣ್ಣ ಮಂದಿರಿಗೆ ನಮಸ್ಕಾರ ಸುತ್ತ ಇವತ್ತು ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಊರಿಗೆ ಗಣೇಶನ ಬಂದಿದ್ವಿ ಗಣೇಶನ ಬರಬೇಕಂದ್ರೆ ಶುಭ ಸೂಚನೆಯಂತೆ ಮಳೆ ಮಧ್ಯದಲ್ಲಿ ನಾವು ಬಂದಿದೀವಿ ಆದರೂ ಮಳೆ ಈಗ ನಿಂತಾಗಿದೆ ನಿಮಗೆಲ್ಲೂ ಒಳ್ಳೇದಾಗ್ಲಿ ಗಣೇಶ ಯಾವುದು ವಿಘ್ನಗಳು ಈ ಊರಿಗೆ ಬರದೆ ಸುತ್ತಮುತ್ತ ಗ್ರಾಮಸ್ಥ ಬರದೆ ಒಳ್ಳೆ ಕೆಲಸ ಕಾರ್ಯಕ್ಕೆ ವಿಜ್ಞಾಪ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಮ್ಮನ್ನೆಲ್ಲ ಕರೆದು ಇವತ್ತು ಇಷ್ಟು ವಿಜೃಂಭಣೆಯಿಂದ ಗ್ರೀನ್ ಬಾಯ್ ನಮ್ಗೆಲ್ಲ ಇಷ್ಟು ಅದ್ದೂರಿಯಾಗಿ ಸರ್ಮಾನ ಮಾಡಿ ದೇವ್ರ ದರ್ಶನ ಕೊಟ್ಟು ನಿಮ್ಮೆಲ್ಲ ಇದ್ ಮಾಡಿದ್ದಾರೆ ನೀವೆಲ್ಲ ಇತ್ತೀಚೆಗೆ ನೋಡಿರ್ಬೋದು ಕುಳಬಾಗ ತಾಲೂಕಲ್ಲಿ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾ ಇದ್ದಾರೆ ಯಾಕಂದ್ರೆ ನಾವು ಅಂತ ಗೆದ್ದ ಇಟ್ಕೊಂಡು ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾ ಇದ್ದಾರೆ ಅವ್ರೆಲ್ಲರಿಗೂ ಶಾಸಕನಾಗಿ ನಿಮ್ಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ ನಾವು ನೀವು ಕೆಲಸ ತುಂಬಾ ಇದೆ ಸಮಾಜ ಸೇವೆ ಮಾಡಿ ಸಮಾಜನ ಕಟ್ಟೋಣ ಯಾವುದು ವಿರೋಧ ಯಾವುದು ಯಾವುದೋ ಬೇರೆ ವಿರೋಧ ಇದಲ್ದ ಕೆಲಸ ಇಲ್ಲದೆ ನಾವೆಲ್ಲ ಸಮಾಜ ಕಟ್ಟ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ವಿಷಯಗಳನ್ನ ನಮ್ಮ ಕ್ಷಮೆಗೌಡ ಪರಿಚಯ ಮಾಡಿಕೊಡ್ತಾ ಇದ್ರು ಈಗಾಗಲೇ ದಿನ್ನಳ್ಳಿ ರೋಡು ಸಾತ್ನೂರ್ ರೋಡು ಅಗ್ರ ಇಂದ ಎರಡು ಎಲ್ಲ ಕಂಪ್ಲೀಟ್ ಆಗಿದೆ ಟೆಂಡರ್ ಆಗಿದೆ ಕಂಡಾಡ್ ಕೆಲಸ ಮಾಡ್ತಕ್ಕಂಥ ಕಾರ್ಯ ಇದಾಗಿದೆ ಹಣ ಲೇಟ್ ಆಗಿದ್ದ ಕೆಲಸ ಲೇಟ್ ಆಗ್ತಾ ಇದೆ ನೀವು ಸಾಕಷ್ಟು ವಿಚಾರಗಳು ನೋಡಿರ್ಬೋದು ಪ್ರತಿ ಸೆಷನ್ ಕಿತ್ತಾಡ್ತಾ ಇದ್ದೀನಿ ಕೊಡು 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 ಅಂತ ಯಾಕೋ ಬೆಟ್ಟದ ಮೇಲೆ ಮಳೆ ಬೆಳೆದ ಸಿದ್ದರಾಮಯ್ಯ ಮಳೆ ಬೆಳೀತಾ ಇಲ್ಲ ನಮ್ಮ ಕೂಗೋ ಕೇಳಿಸ್ತಾ ಇಲ್ಲ ನಾನು ಇರ್ತಕ್ಕಂಥ ಪಾಸ್ಟ್ಗೆ ನಾನು ಇರ್ತಕ್ಕಂಥ ಕನಸಿಗೆ ಕೇವಲ ಒಂದು ವರ್ಷ ನಮ್ಮ ಸರ್ಕಾರ ಸಿಕ್ಕಿದ್ರೆ ಈ ಮುಳುಬಾಗಲ ಐತಿಹಾಸಿಕ ಮುಳುಬಾಗಲನ್ನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ನಾನು ನಿಮ್ಮೆಲ್ಲರ ಸೇವೆ ನಾನು ಪ್ರತಿ ವರ್ಷ ಟೂ ತೌಸಂಡ್ ಏಯ್ಟೀನ್ ಕೂಡ ಈ ನಮ್ಮ ಏನು ಬಿಸಿಲಲ್ಲಿ ಹೈಯೆಸ್ಟ್ ವೋಟ್ ಕೊಟ್ಟಿದ್ರಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಕೂಡ ಹೈಯೆಸ್ಟ್ ವೋಟ್ ಕೊಟ್ರಿ ನಮ್ಮ ಮಲ್ಲೇಶ್ ಬಾಬು ಅವರು ಕೂಡ ಹೈಯೆಸ್ಟ್ ವೋಟ್ ಕೊಟ್ಟಿದ್ರಿ ಖಂಡಿತವಾಗ್ಲೂ ನಾವು ಇಬ್ಬರು ಇವತ್ತು ನಿಮಗೆ ಚುನಾವಣೆ ನಾನು ಯಾವ ಆಸೆ ಇಟ್ಕೊಂಡು ಯಾವ ಕನಸಿಟ್ಕೊಂಡು ನನ್ನ ಜೊತೆ ಅವ್ರ ಸಂಸದ ಸೇರಿದರೆ ನನ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡಿದ್ವು ಅವ್ರ ಸೆಂಟ್ರಲ್ನಲ್ಲಿ ನಲ್ಲಿ ಗುದ್ದಾಡಿ ಒದ್ದಾಡಿ ಹೋರಾಡಿ ಇನ್ನು ಅಂದರ ತರಲಿ ಅಂತ ಈ ಸಭೆ ಮೂಲಕ ನಾನು ಕೇಳ್ಕೊಂತ ಇದೀನಿ ಅಯ್ಯಷ್ಟು ಎಕ್ಸ್ಪೆಕ್ಟೇಷನ್ಸ್ ಎಷ್ಟು ಯಾಕಂದ್ರೆ ರಾಜ್ಯ ಸರ್ಕಾರ ನಂದಿಲ್ಲ ಕೇಂದ್ರ ಸರ್ಕಾರ ನಿಮ್ದಿದೆ ನಿಮ್ಮ ಟ್ಯಾಲೆಂಟ್ ತೋರಿಸಿ ಆದಷ್ಟು ಬೇಗ ನಮ್ಮ ಕೋಲಾರ ಕ್ಷೇತ್ರಕ್ಕೆ ಅನುದಾನವನ್ನು ತಗೊಬಂದು ಕೊಡ್ಲಿ ನಿಮ್ಮ ಕೈಯಿಂದ ಆದಷ್ಟು ಒಳ್ಳೆ ಕೆಲಸ ಆಗ್ಲಿ ಅಂತ ಒಬ್ಬ ಶಾಸಕನಾಗಿ ಒಬ್ಬ ಬಡ ಶಾಸಕನಾಗಿ ನಿಮ್ಮ ಹತ್ರ ಕೇಳ್ಕೊಂತ ಇದ್ದೀನಿ ನಿಮ್ಮನ್ನು ವಿರೋಧಿಸ್ತಾ ಇಲ್ಲ ಆಗ್ರಹ ಮಾಡ್ತಾ ಇಲ್ಲ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ಆದಷ್ಟು ಬೇಗ ಈ ಮುಳಬಾಗ ತಾಲೂಕಿಗೆ ಒಂದು ರೈಲು ಬರಲಿ ಆದಷ್ಟು ಬೇಗ ಈ ಮುಳಬಾಗ ತಾಲೂಕಿಗೆ ಒಂದು ವಾಟರ್ ಸೋರ್ಸ್ ಬರ್ಲಿ ಅಂತ ಕೇಳ್ಕೊಂತ ಇವತ್ತಿನ ಎಲ್ಲ ನನ್ನ ಮಿಸ್ಸರ್ಳ್ಳಿ ಮತ್ತು ದಿನಹಳ್ಳಿ ಅದೆಲ್ಲ ಹಗರ ಗ್ರಾಮ ಪಂಚಾಯತ್ ಎಲ್ಲ ನನ್ನ ಯುವಕ ಮಿತ್ರರಿಗೆ ಈ ಶಾಸಕನಾಗಿ ನಮಸ್ಕಾರ ನಾವನ್ನೆಲ್ಲ ಬರ್ಮಾಡ್ಕೊಂಡು ನಿಮ್ಗೆಲ್ಲ ಇಷ್ಟು ಅವಧಾರ ಕೊಟ್ಟಿದ್ದಕ್ಕೆ ನಿಮ್ಗೆ ಥ್ಯಾಂಕ್ಸ್ ಹೇಳಿದ ಮಾತು ನಮಿಸ್ತಾ ಇದ್ರಿ ಎಲ್ಲ